ಅಧ್ಯಾಯ 1, ಮೂಲಾಧಾರಗಳು. ಒಂದು ವಿಷಯದ ಕ್ರಮಬದ್ಧ ಅಧ್ಯಯನವು ಲಭ್ಯ ಇರುವ ಮೂಲಾಧಾರ ಮೇಲೆ ಅವಲಂಬಿಸಿರುತ್ತೆ. ಭಾರತದ ಇತಿಹಾಸ ಇದಕ್ಕೆ ಹೊರತಲ್ಲ. ಪ್ರಾಚೀನ ಭಾರತದ ಇತಿಹಾಸ ಅಧ್ಯಯನ ಮತ್ತು ಪುನರ್ರಚನೆಗೆ ಅನೇಕ ಮೂಲಾಧಾರಗಳು ನೆರವಾಗುತ್ತೆ ಅಂತ ಆಧಾರಗಳನ್ನು ಕೆಳಗಂಡ ವರ್ಗೀಕರಿಸಬಹುದು. ಆಧಾರಗಳು: ಸಾಹಿತ್ಯಿಕ ಆಧಾರ, ಪುರಾತತ್ವ ಆಧಾರ. ಸಾಹಿತ್ಯಿಕ ಆಧಾರದಿಂದ ಅವರ ಕೃತಿಯಲ್ಲಿ ಇರ್ಬೋದು, ಅವರ ರಚನೆ ಮಾಡಿರೋ ಗ್ರಂಥ ಇರ್ಬೋದು, ಅವೆಲ್ಲ ಅವರ ಮೂಲ ಆಧಾರ, ಅವರ ಆಧಾರ ಮೇಲೆ ಇತಿಹಾಸ ಕಂಡುಕೊಳ್ಬೋದು ಸಾಹಿತ್ಯಿಕ ಆಧಾರ. ಪುರಾತತ್ವ ಆಧಾರ ಉತ್ಖನನ ಮೂಲಕ, ಭೂಮಿನ ಅಗೆಯೋದ್ರ ಮೂಲಕ ಅಲ್ಲಿ ಸಿಗಿರೋ ವಿಗ್ರಹ ಇರ್ಬೋದು, ಅಲ್ಲಿ ಸಿಗಿರೋ ಚಿಹ್ನೆ ಇರ್ಬೋದು, ಅವುಗಳ ಮೂಲಕ ಪುರಾತತ್ವ ಆಧಾರದ ಮೇಲೆ ಸಾಹಿತ್ಯನ ಕಂಡುಕೊಳ್ಬೋದು. ಫಸ್ಟು ದೇಶಿ ಸಾಹಿತ್ಯ ಅಥವಾ ದೇಶಿ ಸಾಹಿತ್ಯ ಆಧಾರ, ವಿದೇಶಿ ಸಾಹಿತ್ಯ ಆಧಾರ. ದೇಶಿ ಮೀನ್ಸ್ ಭಾರತ ಒಳಗೆ, ವಿದೇಶಿ ಅಂದರೆ ಅಮೇರಿಕಾ ಅವೆಲ್ಲ, ಅಮೇರಿಕಾ, ಜಪಾನ್, ಚೀನಾ ವಿದೇಶಿ ಆಧಾರ ಸಾಹಿತ್ಯಿಕ ಆಧಾರಗಳು. ಮತ್ತು ದೇಶಿ ಸಾಹಿತ್ಯ ಆಧಾರ ಒಳಗೆ ಧಾರ್ಮಿಕ ಬರ್ತೈತಿ, ಐತಿಹಾಸಿಕ ಬರ್ತೈತಿ, ಸಂಗಮ ಬರ್ತೈತಿ, ವೈಜ್ಞಾನಿಕ ಸಾಹಿತ್ಯ ಬರ್ತವೆ. ಧಾರ್ಮಿಕ ಒಳಗೆ ವೈದಿಕ ಸಾಹಿತ್ಯ, ಜೈನ ಸಾಹಿತ್ಯ, ಬೌದ್ಧ ಸಾಹಿತ್ಯ ಮೂರು ಬರ್ತವೆ. ನೆಕ್ಸ್ಟ್ ವಿದೇಶಿ ಸಾಹಿತ್ಯ ಒಳಗೆ ಗ್ರೀಕ, ರೋಮನ, ಚೀನಿ, ಮುಸ್ಲಿಂ ದಾಖಲೆಗಳು. ವಿದೇಶಿ ಸಾಹಿತ್ಯ ಯಾರ್ಯಾರು ಬರ್ತಾರೆ? ಗ್ರೀಕ್ ಬರ್ತಾರೆ, ರೋಮನ್ ಬರ್ತಾರೆ, ಚೀನಿ ಬರ್ತಾರೆ, ಮುಸ್ಲಿಂ ದಾಖಲೆಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳು ಯಾರು ಬರ್ತಾರೆ? ಭೂ ಉತ್ಖನನ, ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು. ಸಾಹಿತ್ಯ ಆಧಾರಗಳು. ಸಾಹಿತ್ಯ ಆಧಾರಗಳು ಲಿಖಿತ ರೂಪದ ಸಾಹಿತ್ಯ ಆಧಾರಗಳು ಲಿಖಿತ ರೂಪದ ಬರವಣಿಗೆಗಳು ಇವೆ. ಅವು ಎರಡು ಇರ್ತವೆ, ದೇಶಿ ಸಾಹಿತ್ಯ ಆಧಾರ ಅಥವಾ ವಿದೇಶಿ ಸಾಹಿತ್ಯ ಆಧಾರಗಳು. ಅಂದ್ರೆ ಮೀನ್ಸ್ ದೇಶಿ ಸಾಹಿತ್ಯ, ವಿದೇಶಿ ಸಾಹಿತ್ಯ ಅಂತ ಸಾಹಿತ್ಯ ಯಾವ ಟೈಪ್ ಬರ್ತವೆ? ಒಂದು ದೇಶಿ ಸಾಹಿತ್ಯ ಐತೆ, ಇನ್ನೊಂದು ವಿದೇಶಿ ಸಾಹಿತ್ಯ. ದೇಶಿ ಸಾಹಿತ್ಯ ಆಧಾರಗಳು ಈ ಪ್ರಕಾರ ಸಾಹಿತ್ಯ ಸಂಸ್ಕೃತ. ಈ ಸಾಹಿತ್ಯ ಏನಂದ್ರೆ ಈ ಸಾಹಿತ್ಯವು ಸಂಸ್ಕೃತ, ಪ್ರಾಕೃತ, ಪಾಲಿ, ತಮಿಳ್, ಕನ್ನಡ, ತೆಲುಗು ಮೊದಲಾದ ಭಾಷೆಗಳ ರಚನೆಗೊಂಡಿವೆ. ಸಂಸ್ಕೃತ ಭಾಷೆ ಅತ್ಯಂತ ಹಿರಿಯ ಅಥವಾ ಪವಿತ್ರ ಭಾಷೆಯಾಗಿದೆ. ಸಂಸ್ಕೃತ ಭಾಷೆ ಅದು ಅತ್ಯಂತ ಹಿರಿಯ ಭಾಷೆ ಅಥವಾ ಇನ್ನೊಂದು ಪವಿತ್ರ ಭಾಷೆ ಅಂತ ಹೇಳ್ಬೋದು. ಪ್ರಕೃತ ಜನಸಾಮಾನ್ಯ ಆಡುವ ಭಾಷೆ ಜನಪ್ರಿಯವಾಗುತ್ತೆ. ಪ್ರಕೃತ ಭಾಷೆ ಇದು ನಾವು ಜನಸಾಮಾನ್ಯಲ್ಲಿ ಮಾತನಾಡುವ ಅಥವಾ ಆಡುವ ಭಾಷೆಯಾಗಿತ್ತು. ಯಾವುದು? ಅದೇ ಪ್ರಕೃತ ಭಾಷೆ. ಸಂಸ್ಕೃತ ಭಾಷೆ ಅದು ಹಿರಿಯರ ಭಾಷೆಯಾಗಿತ್ತು. ಅದು ಕೂಡ ಪವಿತ್ರ ಭಾಷೆ ಆಗಿದೆ ಅಂತ ಹೇಳ್ಬೋದು. ಮತ್ತು ಬುದ್ಧನ ಪಾಲಿ ಭಾಷೆ ಬೋಧಿಸಿದನು ಅಂದ್ರೆ ಬುದ್ಧನ ಪಾಲಿ ಭಾಷೆಯಲ್ಲಿ ಬೋಧಿಸಿದನು, ಬುದ್ಧ ಅವ ಎಲ್ಲ ಪಾಲಿ ಭಾಷೆಯಲ್ಲಿ ಬೋಧಿಸಿದ ಅಂತ ಹೇಳ್ಬೋದು. ದ್ರಾವಿಡ ಭಾಷೆಯಲ್ಲಿ ಅತ್ಯಂತ ಪ್ರಾಚೀನ ಭಾಷೆ ತಮಿಳು. ದ್ರಾವಿಡ ಭಾಷೆ ಅತ್ಯಂತ ಪ್ರಾಚೀನ ಭಾಷೆ ಯಾವುದು? ತಮಿಳು. ಇದು 2004ಕ್ಕೆ ತನ್ನ ಅಧಿಕೃತವಾಗಿ ತನ್ನ ಭಾಷೆ ರೂಪಿತಗೊಂಡಿದೆ ಅಂತ ಹೇಳ್ಬೋದು. ಮತ್ತು ಲಿಖಿತ ದೇಶಿ ಸಾಹಿತ್ಯ ಆಧಾರಗಳು ನಾಲ್ಕು. ಧಾರ್ಮಿಕ ಸಾಹಿತ್ಯ, ಲಿಖಿತ ದೇಶಿ ಸಾಹಿತ್ಯ ಅವುಗಳೆಂದರೆ ಧಾರ್ಮಿಕ ಸಾಹಿತ್ಯ, ಐತಿಹಾಸಿಕ ಸಾಹಿತ್ಯ ಅಥವಾ ಜಂಗಮ ಸಾಹಿತ್ಯ, ವೈಜ್ಞಾನಿಕ ಸಾಹಿತ್ಯ ಅಂತ ಹೇಳ್ಬೋದು. ಧಾರ್ಮಿಕ ಸಾಹಿತ್ಯ ಫಸ್ಟು ಧಾರ್ಮಿಕ ಸಾಹಿತ್ಯವಾಗಿ ಬರ್ತವೆ. ಧಾರ್ಮಿಕ ಸಾಹಿತ್ಯವಾಗ ಧರ್ಮನಿಷ್ಠರಾದ ಧಾರ್ಮಿಕ ಸಾಹಿತ್ಯ ಧರ್ಮನಿಷ್ಠರಾದ ಭಾರತೀಯರು ಪ್ರಾಚೀನ ಕಾಲದಲ್ಲಿ ಅವರು ರಚಿಸಿದ ಹೆಚ್ಚಿನ ಸಾಹಿತ್ಯವು ಧಾರ್ಮಿಕ ಸಂಬಂಧಿಸಿವೆ. ಧಾರ್ಮಿಕ ಸಾಹಿತ್ಯವು ವೈದಿಕ ಸಾಹಿತ್ಯ, ಬ್ರಾಹ್ಮಣಿಕಲ್ ಸಾಹಿತ್ಯ, ಜೈನ ಸಾಹಿತ್ಯ, ಬೌದ್ಧ ಸಾಹಿತ್ಯ ಅಂತ ಮೂರು ಭಾಗ ಮಾಡ್ಬೋದು. ಧಾರ್ಮಿಕ ಸಾಹಿತ್ಯಗ ಮೂರು ಭಾಗ ಮಾಡ್ತಾರೆ. ವೈದಿಕ ಸಾಹಿತ್ಯ ಅಥವಾ ಬ್ರಾಹ್ಮಣಿಕಲ್ ಸಾಹಿತ್ಯ ಅಂತ ಕರೀತಾರೆ, ಜೈನ ಸಾಹಿತ್ಯ ಎರಡನೇದು ಜೈನ ಸಾಹಿತ್ಯ, ಮೂರನೇದು ಬೌದ್ಧ ಸಾಹಿತ್ಯ ಅಂತ ಭಾಗ ಮಾಡ್ತಾರೆ. ಧಾರ್ಮಿಕ ಸಾಹಿತ್ಯವಾಗ ವೈದಿಕ ಸಾಹಿತ್ಯ, ಜೈನ ಸಾಹಿತ್ಯ, ಬೌದ್ಧ ಸಾಹಿತ್ಯ ಅಂತ ಮೂರು ಭಾಗ ಮಾಡ್ತಾರೆ. ವೈದಿಕ ಸಾಹಿತ್ಯ ಫಸ್ಟ್ ಅನ್ನೋದು ವೈದಿಕ ಸಾಹಿತ್ಯ. ವೈದಿಕ ಸಾಹಿತ್ಯ ಆಹಾರ, ರಾಜಕೀಯ, ಆರ್ಥಿಕ, ಸಾಮಾಜಿಕ ಮತ್ತು ಧಾರ್ಮಿಕ ಜೀವನ ತಿಳಿಯಲು ನೆರವಾಗುತ್ತೆ. ವೈದಿಕ ಸಾಹಿತ್ಯ ಇದು ಆರ್ಯರ ಮೀನ್ಸ್ ಭಾರತಕ್ಕೆ ಬಂದ ಯಾರು ಮೊದಲು ಆರ್ಯರ ಅಂತ ಹೇಳ್ತಾರೆ, ಸಿಂಧು ನರಸಿತ ಅಂತ ಹೇಳ್ತಾರೆ. ಅದು ಅವರವರ ಅಭಿಪ್ರಾಯ. ವೈದಿಕ ಸಾಹಿತ್ಯವು ಆರ್ಯರ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಜೀವನ ತಿಳಿಸಲು ನೆರವಾಗುತ್ತೆ ಅಂತ. ಮತ್ತು ವೈದಿಕ ಸಾಹಿತ್ಯ ಮತ್ತು ವಿವಿಧ ಪ್ರಕಾರ ಇರ್ತೀವಿ, ಗೊತ್ತಿಲ್ಲ. ಇದು ವೈದಿಕ ಸಾಹಿತ್ಯ ಅಂದರೆ ಸಿಂಪಲ್, ಆರ್ಯರು ರಾಜಕೀಯ ಇರ್ಬೋದು, ಅವರು ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಅವರು ಆಚರಣೆ ಹಬ್ಬ ಇರ್ಬೋದಿಲ್ಲ, ಧಾರ್ಮಿಕ ಮತ್ತು ರಾಜಕೀಯ ಇವೆಲ್ಲ ಕೂಡ ನೆರವಾಗುತ್ತೆ ಅಂತ ಅವರ ವಿಷಯ ಬಗ್ಗೆ ತಿಳ್ಕೋದು ಬಗ್ಗೆ ವೈದಿಕ ಸಾಹಿತ್ಯ ಅಂತ ಕೂಡ ವಿವರಿಸಲಾಗಿದೆ. ನಾಲ್ಕು ವೇದಗಳು, ನಾಲ್ಕು ವೇದ ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವವೇದ. ನಾಲ್ಕು ವೇದ ಗೊತ್ತಲ್ವ? ಋಗ್ವೇದ, ಸಾಮವೇದ, ಅಥರ್ವವೇದ, ಯಜುರ್ವೇದ. ಇವು ನಾಲ್ಕು ವೇದಗಳು. ಅತ್ಯಂತ ಪ್ರಾಚೀನ ವೇದ ಯಾವುದು? ಋಗ್ವೇದ. ಅತ್ಯಂತ ಪ್ರಾಚೀನ ವೇದ ಋಗ್ವೇದ. ಅತ್ಯಂತ ಪ್ರಾಚೀನ ವೇದ ಯಾವುದು? ಋಗ್ವೇದ. ಋಗ್ವೇದ 10 ಮಂಡಲಗಳು. ಋಗ್ವೇದ ಎಷ್ಟು ಮಂಡಲಗಳು? 10 ಮಂಡಲಗಳು. 1050, 1580, ಸಾರಿ, 1028 ಶ್ಲೋಕಗಳಿಂದ ಕೂಡಿವೆ.
1028, 1028, 1028 ಶ್ಲೋಕಗಳನ್ನು ಕೂಡಿರುವಂತೆ ಋಗ್ವೇದ. ಋಗ್ವೇದ ಎಷ್ಟು ಶ್ಲೋಕಗಳು ಕೇಳ್ತಾರೆ? 1028 ಅಂತ ಹೇಳ್ಬೇಕು. 1028 ಶ್ಲೋಕಗಳಿವೆ, 10 ಮಂಡಲಗಳಿವೆ ಮತ್ತು ಇವು ಪ್ರಧಾನವಾಗಿ ಧಾರ್ಮಿಕ ಗ್ರಂಥ, ಅನೇಕ ಋಷಿಗಳನ್ನು ರಚಿಸಲ್ಪಟ್ಟ. ಅವು ಎಲ್ಲ ಧಾರ್ಮಿಕ ಗ್ರಂಥ ಅಥವಾ ಋಷಿಗಳನ್ನು ರಚಿಸಲ್ಪಟ್ಟೆ ಅಂತ ಹೇಳ್ಬೋದು. ಸಾವಿತ್ರಿಗೆ ಅರ್ಪಿಸಿರುವ ಪ್ರಸಿದ್ಧ ಮಂತ್ರ ಗಾಯತ್ರಿ ಮಂತ್ರ ಇದರಲ್ಲಿದೆ. ಅಂದರೆ ಸಾವಿತ್ರಿಗೆ ಅದರಲ್ಲ ಅವರಿಗೆ ಅರ್ಪಿಸಿದ ಮಂತ್ರ ಯಾವುದು ಕೇಳಿದಾಗ ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ ಎದರಲ್ಲಿದೆ? ಋಗ್ವೇದಲ್ಲಿದೆ ಅಂತ ಹೇಳ್ಬೋದು. ಋಗ್ವೇದದಲ್ಲಿ 10 ಜನ ಕದನ, ಋಗ್ವೇದದಲ್ಲಿ 10 ಜನ ಕದನ, ಸಭಾ ಸಮಿತಿ, ಆರ್ಯ ದ್ರಾವಿಡ ಸಂಸ್ಕೃತಿ ಸಂಘರ್ಷ ಉಲ್ಲೇಖ ದೊರೆಯುತ್ತೆ. ಆರ್ಯರ ಆರಂಭ ಜೀವನ ಕುರಿತು ಋಗ್ವೇದದಿಂದ ದೊರೆಯುತ್ತೆ. ಸಾಮವೇದ, ಯಜುರ್ವೇದ, ಅಥರ್ವವೇದ ಈ ಮೂರು ವೇದಗಳನ್ನು ತ್ರಯ ಅಂತ ಕರೀತಾರೆ. ಸಾಮವೇದ, ಯಜುರ್ವೇದ, ಅಥರ್ವವೇದ ಕೂಡ ಈ ವೇದಗಳನ್ನು ತ್ರಿಯ ಅಂತ ಕರೀತಿದ್ದು. ಇವೆಲ್ಲ ಸಾಮವೇದ, ಯಜುರ್ವೇದ, ಅಥರ್ವವೇದ ಇವೆಲ್ಲ ಉತ್ತರ ವೈದಿಕ ಸಾಹಿತ್ಯದಲ್ಲಿ ಸೇರುತ್ತವೆ. ಕ್ರಿಸಕ ಸುಮಾರು 12ರಿಂದ ಕ್ರಿಸ್ತಪೂರ್ವ ಸುಮಾರು 12ರಿಂದ 6 ಶತಮಾನ, ಕ್ರಿಸ್ತಪೂರ್ವ ಸುಮಾರು 12ರಿಂದ 6ನೇ ಶತಮಾನ. ಸಾಮವೇದ ಅಂದ್ರೆ ಸಂಗೀತ ವೇದ ಆಗಿದೆ. ಸಂಗೀತ ವೇದ ಯಾವುದು? ಸಾಮವೇದ. ಕ್ರಿಸಕ 18. ಸಾಮವೇದದ್ದು ಸಂಗೀತ ವೇದ ಆಗಿದ್ದು ಇದರಲ್ಲಿ 18 10 ಶ್ಲೋಕಗಳಿವೆ. ಸಾಮವೇದ ಎಷ್ಟು ಶ್ಲೋಕವಿವೆ? 18 10. ಸಾಮವೇದ ಎಷ್ಟು ಶ್ಲೋಕವಿವೆ ಕೇಳ್ತಾರೆ? 18 10. ಸಾಮವೇದದಲ್ಲಿ ಎಷ್ಟು ಶ್ಲೋಕಗಳಿವೆ? 18 10. ಸಾಮವೇದದಲ್ಲಿ ಎಷ್ಟು ಶ್ಲೋಕ? 18 10 ಶ್ಲೋಕಗಳಿವೆ ಅಂತ ಹೇಳ್ಬೋದು.